ಯತ್ನಾಳ್
ಈ ಸರ್ಕಾರ ಏನ್ ಮಾಡ್ತಾ ಇದೆ? ಮುಂದಿನ ಡೇಟಾ ತಗೊಳ್ತಾ ಇಲ್ಲ ಬೇಕಂತ.
ಅವರು ಪ್ರಶ್ನೆ ನೋಡಿ, ಈಗ ಯತ್ನಾಳ್ ಆದ ಚರ್ಚೆಗೆ ಅವರು ಉತ್ತರ ಕೊಡ್ತಾ ಇದ್ದಾರೆ.
ಹಾಗಾಗಿ ಅದ್ರ ಬಗ್ಗೆ ನಾವು ಕೂಡ ಮಾತಾಡ್ತೇವೆ.
ನೀವು ಮತ್ತೆ ನೋಟಿಸ್ ಕೊಟ್ಟಿದ್ದೀರಿ, ಅದಕ್ಕೆ ಸಮಯಾವಕಾಶ ಕೊಡ್ತೇನೆ. ಅವತ್ತೆಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸಿ.
ಉತ್ತರ ಕೊಡ್ಲಿ.
ಈಗ ಚರ್ಚೆ ಇಲ್ಲ ನೋಡಿ ಅಶ್ವತ್ಥ, ಚರ್ಚೆ ಇಲ್ಲ ನೋಡಿ, ಅನಗತ್ಯ ಚರ್ಚೆ ಮಾಡಬೇಡಿ.
ಅಲ್ಲ, ನಮಗೆ ನಾವೇನು ಚರ್ಚೆ ಮಾಡ್ಲಿಕ್ಕೆ ಹೋಗ್ತಿಲ್ಲ, ತಪ್ಪು ಸಂದೇಶ ಕೊಡೋದು ಬೇಡ. ಅಫಿಡವಿಟ್ ಏನ್ ಕೊಟ್ಟಿದೀವೋ ಅದನ್ನೇ ಹೇಳಿ ಸಾಕು,
ಆಯ್ತು, ಚರ್ಚೆ ಕೊಡುವ,
ಹೇಳ್ತಾ ಅದೇ ಕೂತ್ಕೊಳ್ಳಿ.
ಬೇರೆ ಬೇಡ. ಅಫಿಡವಿಟ್ ಕೊಟ್ಟಿದ್ನ ಹೇಳಿ,
ಚರ್ಚೆ ಮಾಡುವ ಕೊಡುವಲ್ಲಿಗೆ ಅವಕಾಶ
ಆಯ್ತು ಅಶ್ವತ್ಥ ನಾರಾಯಣ್ ಕೂತ್ಕೊಳ್ಳಿ.
ನೀವು ನಿಮ್ದೇ ಸ್ವಂತ ಹೇಳಿಕೆ ಹಾಕಲ್ಲ,
ನನ್ನ ಸ್ವಂತ ಹೇಳಿಕೆ ಅಲ್ಲ
ಓದ್ಬಿಡ್ಲಿ ಅಫಿಡವಿಟ್, ಅವ್ರು ಏನ್ ಕೊಟ್ಟಿದ್ರು ಓದ್ಲಿ,
ನಿಮ್ ಸ್ವಂತ ಬೇಡ.
ಇದು.
ಓದ್ಲಿ
ಅಫಿಡವಿಟ್ ಏನ್ ಕೊಟ್ಟಿದ್ದು ಅದನ್ನೇ ಹೇಳಿ, ತನ್ನಿ ಕೊಡಿ, ಅದನ್ನೇ ಹೇಳಿ.
ನಾನು ಬೇಕಾದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಅನ್ನ ಸದನದ ಮುಂದೆ ಇಡುತ್ತೇನೆ.
ಇಡಿ ಇಡೀ ಸಂತೋಷ,
ಆಯ್ತು.
ಸುಪ್ರೀಂ ಕೋರ್ಟ್ ನಲ್ಲಿ ಏನಾಗಿದೆ ಆದೇಶವನ್ನ ಇಡುತ್ತೇನೆ, ನಾಳೆ ಇಡ್ತೀನಿ.
ಇಡೀ ಇಡೀ ದಯವಿಟ್ಟು ಆ ಸ್ಟೇಟ್ಮೆಂಟ್ ಹೇಳಿ,
ನಾಳೆ ಈ ಬಗ್ಗೆ ವಿಶೇಷ
ಇವತ್ತು ನನ್ನ
ನಿಮ್ ಸ್ವಂತ
ಚರ್ಚೆಗೆ
ಹತ್ರ ಕಾಪಿ
ಸ್ಟೇಟ್ಮೆಂಟ್
ಅವಕಾಶ
ಇಲ್ಲ,
ಹೇಳ್ಬೇಡಿ.
ಮಾಡಿಕೊಡುವ.
ಸುಪ್ರೀಂ ಕೋರ್ಟ್ ಕಾಪಿ ಇಲ್ಲ, ನಾಳೆ ಅದನ್ನ ಇಡುತ್ತೇನೆ.
ಈಗ ನಾನು ನಾಳೆ
ಇಡೀ
ಅಧ್ಯಕ್ಷರೇ,
ನಿಮ್ಗೆ
ಆ ಸ್ಟೇಟ್ಮೆಂಟ್
ಈಗ
ವಿಶೇಷ ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ,
ಪ್ರಕಾರ ಹೇಳಿ, ನಿಮ್ ಸ್ವಂತ ಸ್ಟೇಟ್ಮೆಂಟ್ ಹೇಳ್ಬೇಡಿ.
ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಹೇಳಿದೆ
ಚರ್ಚೆಗೆ ಅವಕಾಶ ಕೊಡಿ,
ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ.
ಅದು it is binding on all,
ಚರ್ಚೆಗೆ ಅವಕಾಶ ಕೊಡಿ. ನಾಳೆ
ಈಗ
ಎಸ್,
ಬೇಡ, ನಾಡಿದ್ದು ಕೊಡಿ.
ಮಾನ್ಯ ಮುಖ್ಯಮಂತ್ರಿಗಳು,
it is binding on all.
ನೀವಾಗ ನಾವು
I
ಅಧ್ಯಕ್ಷರೇ,
ಅಫಿಡವಿಟ್ ಕೊಟ್ಟಿದ್ದೀವಿ, ನೀವು withdraw ಮಾಡಿ
will place this
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ ಮುಖ್ಯಮಂತ್ರಿಗಳು
ಮಾಡಿ
on the floor of this house
supreme ಕೋರ್ಟ್ನಲ್ಲಿ ಏನು ಅಫಿಡವಿಟ್
ಮಾಡಿ ಸರ್,
tomorrow.
ಹಾಕಿದ್ದೀವಿ ಅಂತ ಇಡ್ತೀನಿ ಅಂತ ಹೇಳಿದ್ದಾರೆ.
ಮಾಡಿ ಸರ್, ಮಾಡಿ ಸರ್.
ಆಯ್ತು, ಈಗ ನಾಳೆ ಅದನ್ನು ಚರ್ಚೆಗೆ ಅವಕಾಶ
ಅದು ಇಟ್ಟ ಮೇಲೆ
ಮತ್ತೆ ನೀವು
ತಕ್ಕೊಲ್ವಾ?
ಚರ್ಚೆಗೆ ಅವಕಾಶ ನಾಳೆ ಕೊಡಿ ಅಂತ,
ಆಯ್ತು,
ಒಂದ್ಸರಿ ಹೇಳ್ತೀರಿ.
ನಾಳೆ ಕೊಡ್ತೀರಾ?
ನಾಳೆ ಬೇಡ, ನಾಡಿದ್ದು. ನಾಳೆ ನಮ್ಮ
ನೀವು ಮಾನ್ಯ
ದಯವಿಟ್ಟು ನಾಳೆ ಕೊಡ್ತೀರಾ
ಹೋರಾಟ ಇದೆ,
ಅಧ್ಯಕ್ಷರೇ,
ಅಧ್ಯಕ್ಷರೇ?
ನಾಡಿದ್ದು ಅವಕಾಶ ಕೊಡಿ.
ನಾಳೆ ಈ ಸದನದ ಮುಂದೆ ಸುಪ್ರೀಂ ಕೋರ್ಟ್ನಲ್ಲಿ ಏನು ಆದೇಶ ಆಗಿದೆ ಆದೇಶದ ಕಾಪಿಯನ್ನ ಇಲ್ಲಿ ಇಡುತ್ತೇನೆ.
ನಾಡಿದ್ದು ನಾನು ನಿಮ್ಮ ಸಮಯಾವಕಾಶ ನೋಡಿಕೊಂಡು ನಿಮ್ಗೆ ಯಾವಾಗ ಬೇಕು ನೋಡಿಕೊಂಡು ಸಮಯ ನಿಗದಿಪಡಿಸ್ತೇನೆ.
ನಾಳೆ ಇಡ್ತೀನಿ.
ನಾಳೆ ಅವರಿಗೆ ಬೇಡ ಅಂತ, ನಾಳೆ ಇಲ್ಲ ಅಂತ, ನಾಡಿದ್ದು
ನಾಳೆ ಸಮಾವೇಶ ಇದೆ ಮುಖ್ಯಮಂತ್ರಿಗಳ, ನಾಡಿದ್ದು.
ನಾಳಿದ್ದು ಯಾವಾಗ್ಲಾರು ಇಡ್ತೀನಿ ನಾನು. ನಾಳೆ ಬೇಕಾದ್ರೆ ಇಡ್ತೀನಿ, ನಾಳಿದ್ದು ಇಡ್ತೀನಿ, ನಾಳೆ ಅದ್ರ ಮುಂದಿನ ದಿನ ಇಡ್ತೀನಿ,
ಒಂದು ನಾವು
ಆಯ್ತು, ನಾಳೆ ಚರ್ಚೆ ಇದೆಯಲ್ಲ.
ಒಂದೇ ನಿಮಿಷ ಅಧ್ಯಕ್ಷರೇ, ನಾವು ಎರಡು
ಯಾವತ್ತಾರು ಇಡ್ತೀನಿ. ಸುಪ್ರೀಂ ಕೋರ್ಟ್ ಮುಂದೆ ಏನಾಗಿದೆ ಅದನ್ನ ಆದೇಶ ಕಾಪಿ ಇದೆ, ಆದೇಶದ ಕಾಪಿ ಬದಲಾವಣೆ ಮಾಡೋಕ್ಕಾಗಲ್ಲ ನಾನು.
ಅಧ್ಯಕ್ಷರೇ, ಈಗ ಮಾನ್ಯ ಮುಖ್ಯಮಂತ್ರಿಗಳು ಏನು ಸುಪ್ರೀಂ ಕೋರ್ಟಿನ ಅಫಿಡವಿಟ್ ಇಟ್ಟ ಮೇಲೆ ತಾವು ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರಿ.
ಅದರಿಂದ ನಾನು ಆ ಆದೇಶವನ್ನ ಒಪ್ಕೊಳ್ತೀನಿ ಅಂತಕ್ಕಂಥದ್ದು ನನ್ನ ಭಾವನೆ.
ಓಕೆ,
ನಮ್ದು ಇನ್ನೊಂದು ಬೇಡಿಕೆ ಏನಿದೆ ಅಧ್ಯಕ್ಷರೇ, ನಮ್ಮ ಇನ್ನೊಂದು ಬೇಡಿಕೆ ಅಧ್ಯಕ್ಷರೇ,
ಇವರು ಎಲ್ಲರೂ ಕೂಡ ಆದೇಶವನ್ನ ಒಪ್ಕೊಳ್ತಾರೆ ಅಂತಕ್ಕಂಥದ್ದು ನನ್ನ ಭಾವ, ನನ್ನ ನಂಬಿಕೆ.
ಇಡೀ ಇಡೀ ವೀರ
ನಾಳೆ ನಾಳಿದ್ದು ಇಡ್ತೀನಿ.
ಸಿಎಂ ಮಾತಾಡ್ತಾ ಇದ್ರೆ ಕುತ್ಕೊಳ್ಳಿ ಸ್ವಲ್ಪ.
ಸರ್ ಒಂದ್ ನಿಮಿಷ,
ಆಯ್ತು.
ನಾಳಿದ್ದು ಸುಪ್ರೀಂ ಕೋರ್ಟ್ ನಲ್ಲಿ ಏನಾಗಿದೆ, ನೀವೇನು ಅಂಡರ್ಟೇಕ್ ಮಾಡ್ಕೊಂಡಿದ್ದೀರಿ, ಅವೆಲ್ಲನೂ ಕೂಡ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ಆದೇಶವನ್ನ ಇಡುತ್ತೇನೆ.
ಇಡೀ ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ನಮ್ಮಲ್ಲೂ ಎಲ್ಲ ದಾಖಲೆ ಇವೆ, ನಾವು ಉತ್ತರ ಕೊಡ್ತೀವಿ. ಮುಖ್ಯಮಂತ್ರಿಗಳೇ, ನಮ್ಮಲ್ಲಿ ದಾಖಲೆ ಇವೆ, ನಾವು ಉತ್ತರ ಕೊಡ್ತೀವಿ. ಆದ್ರೆ ಅಧ್ಯಕ್ಷರೇ, ಒಂದೇ ನಿಮಿಷ.
ವಿಶೇಷ ಪ್ರಕಟಣೆ
ಒಂದು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಏನು ಅಫಿಡವಿಟ್ ಹಾಕಿದ್ದೀವಿ, ಮೀಸಲಾತಿಯಲ್ಲಿ ಒಂದು ಸಮುದಾಯ ಮೂರ್ ಮೂರು ಕಡೆ ಏನು ರಿಸರ್ವೇಷನ್ ತಗೋತೈತೆ ಅನ್ನೋ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಇಡೀ ಚರ್ಚೆ ಮಾಡುವ. ಆಯ್ತು, ಈಗ ಎಲ್ಲ ಚರ್ಚೆ ಮಾಡಿಸುವ.
ಅದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಾವು ವಿನಂತಿ ಮಾಡ್ಕೋದೇನಂದ್ರೆ, ಇಡೀ ವೀರಶೈವ ಲಿಂಗಾಯತ ಸಮುದಾಯವನ್ನ OBCಗೆ ಸೇರಿಸಿ ಸೆಂಟ್ರಲ್ಗೆ ರಿಕಮೆಂಡ್ ಮಾಡ್ಬೇಕು. ಅದನ್ನಾದ್ರೂ ಮಾಡಿಕೊಡಿ ಸರ್. ನಿಮ್ಮ ಕೈಯಾಗ ಏನಿಲ್ಲ, ನಾವು ಅಲ್ಲಿ ಹೋರಾಟ ಮಾಡಿ ತಗೋತೀವಿ ನಮ್ಮ ಸರ್ಕಾರ ಕಡೆಯಿಂದ.
ಆಯ್ತು, ಚರ್ಚೆ ಮಾಡೋಕೆ ಉತ್ತರ ಕೊಡುವ ಕೊಡ್ತಾರೆ, ಉತ್ತರ ಕೊಡುವ ಕೊಟ್ರಾಯ್ತು.
ಹೇಳ್ತಾರೆ ನಾಳಿದ್ದು.
ನೀವು ಅಲ್ಲಿ ಅದು OBC ಕೂಡ ನೀವು ರಿಕಮೆಂಡ್ ಮಾಡೋದಿಲ್ಲ ಅಂದ್ರೆ ಹೆಂಗೆ?
ಅದಕ್ಕೆ ನಾವು ಸರ್ಕಾರ ಉತ್ತರ ಕೊಡ್ತದೆ,
ಓಕೆ, ನಿಮ್ಮ ಎಲ್ಲ ಬೇಡಿಕೆಗಳನ್ನು ಪರಿಶೀಲಿಸಿ.
ಸರ್ಕಾರ ಉತ್ತರ ಕೊಡ್ತದೆ ನಾಳಿದ್ದು. ನೀವು ಯಾವಾಗ ರೈಸ್ ಮಾಡ್ತೀರಿ ಅವಾಗ ಉತ್ತರ ಕೊಡ್ತೀವಿ.
ನಾಳೆ ಹೋರಾಟ ಇದೆ ಸರ್, ನಾಳೆ ನಾವು ಉತ್ತರ ಕೊಟ್ಟರೆ ಉತ್ತರ.
ಪುನಃ ಅದನ್ನೇ ಹೇಳಿದ್ರೆ ಏನ್ ಪ್ರಯೋಜನ ನಾಳೆ ಇವರೇ, ನಾಳೆ ಸರ್ಕಾರದ ನಿಲುವೇನು ಅಂತಕ್ಕಂಥದ್ದನ್ನ
ಆಯ್ತು, ನೀವು ಹೇಳ್ತೀರಿ ಅಂತೇಳಿ ಇವ್ರು ಹೇಳ್ತಾರೆ, ನಾಳ್ದು ಅಂತೇಳಿ ನಾವೆಂತ ಮಾಡುದು ಕೂತ್ಕೊಂಡು ಇಲ್ಲಿ? ಅಷ್ಟೇ ಹೇಳಿ.
ತಾವು ಯಾವಾಗ ಪ್ರಾಮಾಣಿಕವಾಗಿ ಅನುಮತಿ ಕೊಟ್ಟರೆ ಅವತ್ತು ಮಾತಾಡ್ತೀವಿ
ಸ್ಪಷ್ಟಪಡಿಸಿ ಇವರಿಗೆ ಉತ್ತರ ಕೊಡ್ತೇವೆ.
ಅಧ್ಯಕ್ಷರೇ.
ಯತ್ನದವರೇ, ನಿಮ್ಮೆಲ್ಲ ವಿಚಾರಕ್ಕೆ ಆಯ್ತು ಹೇಳಿದಿರಲ್ಲ.
ಇಲ್ಲ ಅಧ್ಯಕ್ಷರೇ, ನಮ್ದು ಎರಡು ಬೇಡಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಅವಕಾಶ ಕೊಟ್ಟರೆ ಸಾಕು.
ಇನ್ನು ಪುನಃ ಅದನ್ನೇ ಹೇಳ್ಬೇಕು.
ಪ್ರಕಟಣೆ ಹೊಂದಿದೆ. ದಿನಾಂಕ 9/12/2024 ನಡೆದ ಕಾರ್ಯಕಲಾಪಗಳ ಸಲಹಾ ಸಮಿತಿ ಸಭೆಯಲ್ಲಿ ಕೆಳಗಂಡಂತೆ ತೀರ್ಮಾನಿಸಲಾಗಿದೆ. ದಿನಾಂಕ 20/12/2024ರಿಂದ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಾರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ 16ನೇ ವಿಧಾನಸಭೆಯ 5ನೇ ಅಧಿವೇಶನವನ್ನು ದಿನಾಂಕ 19/12/2024ರಂದು ಮುಕ್ತಾಯಗೊಳಿಸಲು ನಿರ್ಣಯಿಸಲಾಗಿದೆ. ಎರಡನೇದು, ಈಗಾಗಲೇ ಸರ್ಕಾರದಿಂದ ಸ್ವೀಕರಿಸಲಾಗಿರುವ ವಿಧೇಯಕಗಳನ್ನು ದಿನಾಂಕ 10/12/2024 ಮಂಡಿಸಿ 2 ದಿನಗಳ ನಂತರ ಪರ್ಯಾಲೋಚನೆ ಮತ್ತು ಅಂಗೀಕಾರಕ್ಕೆ ತೆಗೆದುಕೊಳ್ಳಲಾಗುವುದು. ಮೂರನೇದು, ಸರ್ಕಾರದಿಂದ ನಂತರ ಸ್ವೀಕರಿಸಲಾಗುವ ಇತರ ವಿಧೇಯಕಗಳನ್ನು ಮಂಡಿಸಿ ಚರ್ಚೆ ಹಾಗೂ ಅಂಗೀಕಾರಕ್ಕೆ ತೆಗೆದುಕೊಳ್ಳಲಾಗುವುದು. ದಿನಾಂಕ 16/12/2024ರಿಂದ 3 ದಿನಗಳ ಕಾಲ ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷ ಚರ್ಚೆ ನಡೆಸಲಾಗುವುದು.
ಅಧ್ಯಕ್ಷರೇ, ನಾಳೆಯಿಂದಲೇ ಪ್ರಾರಂಭ ಮಾಡ್ಬೇಕು ನೀವು.
ಇದರಲ್ಲಿ ಒಂದು ನಿಮಿಷ, ನೀವು ಅಲ್ಲಿ ನಾಳೆ ಪ್ರತಿಭಟನೆ ಅಂತ ಹೇಳ್ತೀರಿ, ಇಲ್ಲಿ ಹೇಳ್ತೀರಿ ರಿಸರ್ವೇಶನ್ ಚರ್ಚೆ ಮಾಡಿ ಅಂತ ಹೇಳ್ತೀರಿ.
ಕೊನೆಗೆ ಯಾಕೆ ಹಾಕ್ತಾ ಇದ್ದಾರೆ ಅಧ್ಯಕ್ಷರೇ?
ಇನ್ನೊಂದು ಕೇಳಿ ನಮಗೆ 3B ಅನ್ನು ಸೇರಿಸ ಈಗ ಇದನ್ನು ಕೊಡಿ ಏನಂತಾರೆ, ನಿಮ್ಗೆ 48 ಗಂಟೆ ಕೊಡ್ಬೇಕು, ಈಗ 24 ಗಂಟೆ ಅಲ್ಲ.
ರಿಸರ್ವೇಷನ್ 15-20 ಬಿಟ್ಟು ಚರ್ಚೆ ಹಾಕಿ ನೀವು ಉತ್ತರ ಕರ್ನಾಟಕ ಕೃಷ್ಣಾ ಮೇಲ್ದಂಡೆ ಯೋಜನೆ ಇದು ಏನಾಗ್ಲಕತ್ತದ ಅಧ್ಯಕ್ಷರೇ?
ಎಲ್ಲ ನೀವು ಹೇಳಿದ್ರೆ ಆಗ್ತದೆ. ಆಯ್ತು, ನೀವು ಮಾತಾಡೋ ಮುಂಚೆ ಆಲೋಚನೆ ಮಾಡಬೇಕಾಗ್ತದೆ.
ಸದನದ ಕೊನೆಗೆ ಆಗ್ತಾ ಇದೆ. ಸೊ ಸದನದ ಕೊನೆಯ ಗುರುವಾರ ಶುಕ್ರವಾರ ಇಟ್ಟರೆ ಯಾವ ಶಾಸಕರು ಇರುವುದಿಲ್ಲ, ಯಾವ ಮಂತ್ರಿಗಳು ಇರುವುದಿಲ್ಲ, ಮುಖ್ಯಮಂತ್ರಿಗಳು ಒಂದೇನೋ ಕಾಟಾಚಾರಕ್ಕೆ ಉತ್ತರ ಕೊಡದ್ ಬಿಟ್ರೆ ಉತ್ತರ ಕರ್ನಾಟಕದಲ್ಲಿ
ನಾವೆಲ್ಲ ಇರ್ತೀವಿ. ಆಯ್ತು
ಕೃಷ್ಣಾ ಮೇಲ್ದಂಡೆ ಯೋಜನೆ ಫಸ್ಟ್ ತಗೊಳ್ರಿ.
ಯಾವುದೇ ಪ್ರಾಮಾಣಿಕವಾದಂಥ ಚರ್ಚೆ ಆಗುದಿಲ್ಲ.
ಆಯ್ತು
ಮಾನ್ಯ ಅಧ್ಯಕ್ಷರ, ಫಸ್ಟ್ ತಗೊಳ್ರಿ.
ಅದಕ್ಕೆ ನಾವು ಆಗ್ರಹ ಮಾಡ್ತೀವಿ,
ಉತ್ತರ ಕರ್ನಾಟಕ ಹಿಂದೋಗಿಬೇಡ್ರಿ ಯಾವತ್ತು.
ಆಯ್ತು, ಕೂತ್ಕೊಳ್ಳಿ ಈಗ. ಫಸ್ಟ್ ಈಗ ನೀವು ಕೂತ್ಕೊಳ್ಳಿ ಈಗ.
ನಾಳೆಯಿಂದಲೇ ತಮ್ಮ ಅಜೆಂಡಾದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಪ್ರಾರಂಭ ಮಾಡ್ಬೇಕಂತ ವಿನಂತಿ ಮಾಡ್ತೀವಿ.
ಓಕೆ, ನಾಳೆಯಿಂದ ಪ್ರತಿದಿನ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆಯವರೆಗೆ ಸದನದ ಕಾರ್ಯಕಲಾಪ ನಡೆಸಲಾಗುವುದು. ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುದು ಅಂತ ಹೇಳಿದ್ರೆ ದಯವಿಟ್ಟು ತಾವು 9:30 ಗಂಟೆಗೆ ಬನ್ನಿ. ಬೆಲ್ಲ ಆಗ್ತದೆ 9:30. 10 ಗಂಟೆಗೆ ಕಲಾಪ ಸ್ಟಾರ್ಟ್ ಆಗಬೇಕು. ಇನ್ನು 10 ಗಂಟೆಗೆ ಸ್ಟಾರ್ಟ್ ಅಂತೇಳಿ ಅಲ್ಲಿಂದ 10 ಗಂಟೆ ಹೊರಡುದಲ್ಲ.
ಅಲ್ಲ,
ಯಾವುದು
ಶಾಸಕರು ಕೊಡ್ತೀರ ತಮಗೆ
ಈ ಕಪ್ಪ ಸಾಸರು 3 ಅಧಿವೇಶನ ಕೊಟ್ಟಿದ್ದೇವೆ.
ಸ್ವಲ್ಪ ಚಮಚಗಳು ಕೊಡಿ, ಚಮಚಗಳು.
ಎಲ್ಲರ ಮನೆಗಳ, ನಾನು ಹೇಳಿ ಕೇಳಿ, ಎಲ್ಲರ ಮನೆಯಲ್ಲಿ ಕಪ್ಪು ಸಾಸರು ಇದೆ ಸಾಧಾರಣ. ಅದು ಈ ಸಲ ನಿಮಗೆಲ್ಲ ಪ್ಲೇಟ್ ಕೊಡ್ತೇನೆ ನಾನು.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರೂ ಹೋಗ್ಲೇಬೇಕು, ನಮ್ಮನ್ನು ಕರೆದಿದ್ದಾರೆ, ಎಲ್ಲರೂ ಹೋಗ್ಲೇಬೇಕು.
ಈಗ ಆಯ್ತು ಆಯ್ತು,
ಒಂದಿನ ಮುಂದೆ ಹಾಕಿದೆ, 9 ದಿನ ಆಯ್ತು ಅಲ್ಲಿಗೆ. ಈಗ ಉತ್ತರ ಕರ್ನಾಟಕದ ಚರ್ಚೆ 3 ದಿನ ಅಂತ ತೀರ್ಮಾನ ಆಗಿದೆ. ಸೋಮವಾರದಿಂದ, ಸೋಮವಾರ, ಮಂಗಳವಾರ, ಬುಧವಾರ ಆಗಿದೆ. ಆಮೇಲೆ ಮುಖ್ಯಮಂತ್ರಿಗಳು ಉತ್ತರ ಆಗಿದೆ. ಇನ್ನ ಈಗ ನಮ್ದು ನಿಲುವಳಿ ಸೂಚನೆನೇ 5 ಇದೆ ನಮ್ದು. ನಾವು ಯಾವಾಗ ಮಂಡನೆ ಮಾಡೋದು ಇನ್ನ 5ನ ನಿಲುವಳಿ ಸೂಚನೆ? ಅದಕ್ಕೆ ನಾನು ಹೇಳೋದು, ಕನ್ನಡ ಸಾಹಿತ್ಯ ಸಮ್ಮೇಳನ ಆದ್ಮೇಲೆ ಒಂದು 3 ದಿನ ನಡೆಸಿ ಎಲ್ಲ ಮುಗಿಸ್ಕೊಂಡ್ಬಿಡ್ಬೋದಲ್ಲ.
ಈಗ ನಿಮ್ಮ
3 ದಿನ ಮುಗಿಸ್ಬಿಟ್ರೆ
ಅತ್ಯುತ್ತಮವಾದ ಸಲಹೆ ಮತ್ತೆ ಇಲ್ಲಿ ಸಮಸ್ಯೆ ಅಂತ ಹೇಳಿದ್ರೆ, ಈಗ ಪ್ರಾರಂಭ ಆದದ್ದು ಒಮ್ಮೆ ಪ್ರಾರಂಭ ಆಗಲಿ, ಅದನ್ನ ಅಡ್ಡ ಬರ್ತಿರಲ್ಲ. ಈಗ ಸ್ಟಾರ್ಟ್ ಆಗ್ಲಿ, ಗಾಡಿ ಹೋಗ್ಲಿ ಮುಂದೆ, ಮತ್ತೆ ನೋಡುವ.
ಅಧ್ಯಕ್ಷರೇ, ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ಅವರೇ ಒಪ್ಕೊಂಡಿದ್ದಾರೆ,
ಅಲ್ಲ, ಗಾಡಿ ನಿಂತೋಗ್ಬಾರ್ದಲ್ಲ.
ರಾಯರೆಡ್ಡಿ ಅವರು ಕೂತ್ಕೊಳ್ಳಿ, ರಾಯರೆಡ್ಡಿ ಅವರೇ ಆಯ್ತು.
20ನೇ 19ನೇ ತಾರೀಕು ಗಾಡಿ ನಿಂತೋಗ್ಬಿಟ್ರು ಮುಂದಕ್ಕೆ ಹೋಗಲ್ಲ.
ಅಲ್ಲ, ಸ್ಟಾರ್ಟ್ ಆದ ನಂತರ ಅಲ್ಲ ನಿಲ್ಲುದಾಗ ಹೋಗೋದು, ಈಗ ಸ್ಟಾರ್ಟ್ ಆಗ್ಲಿಲ್ಲಲ್ಲ, ಇಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಬೆಳಗ್ಗೆನೆ ಸ್ಟಾರ್ಟ್ ಆಯ್ತಲ್ಲ ಧರಣಿ ಹೋರಾಟ ಎಲ್ಲ ಬೆಳಗ್ಗೆನೆ ಶುರು ಆಯ್ತಲ್ಲ.
ಬರೇ ಸ್ಟಾರ್ಟ್ ಮಾಡಿ ಗುಯಿಂಗ್ ಗುಯಿಂಗ್ ಎಕ್ಸಿಲೇಟರ್ ಆಗ್ತಾ ಇದೆ, ಮುಂದೆ ಹೋಗ್ತಾ ಇಲ್ಲ ಈಗ.
ಅಲ್ಲ
ಈಗ ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ,
ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ನೀವೇ ಒಪ್ಕೊಂಡಿದ್ದೀರಿ. ಅಲ್ಲ, ನಾ ಹೇಳಿದ BSL ಒಪ್ಕೊಂಡಿದ್ದೀರಿ ಅಂತ.
ಅವ್ರಿಗೆ ನೀವು ನನಗೆ ಮಾತಾಡಿ ಇವ್ರೆ.
ಅವ್ರು ಮಾತಾಡೋದು, ನಮ್ ಮಾತಾಡ್ತಾರೆ.
ಈಗ ಆಗ ನಾವು ಚರ್ಚೆಯಲ್ಲಿದ್ದೆವು. ಈಗ ಬಹುಶಃ ಇವತ್ತು ನಮ್ಮ ಅನುಭವ ಮಂಟಪದ ಬಗ್ಗೆ ನಾವು ಇವತ್ತೇನಿದೆಯಾ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು ಅದನ್ನು ಕೆಲವು ಮಾತಾಡಲಿಕ್ಕೆ ಕೇಳಿದ್ದಾರೆ. ನಾನು ಎಲ್ಲರ ಹತ್ರ ಕಳಕಳಿ ವಿನಂತಿಸ್ತೇನೆ, ಸಮಯದ ಅಭಾವ ಇದ್ದ ಕಾರಣ ನಾವು 45 minutes 1 hour ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ಮಾತಾಡಿಕೊಂಡು ಅದನ್ನು ಭವಿಷ್ಯ ಮಾತಾಡುವಂಥ ಒಂದು ಸಮಯ ನಾವು ನಿಗದಿಪಡಿಸಿದ್ದೇವೆ. ತಾವೆಲ್ಲವೂ ಕೂಡ ಸಹಕಾರ ಕೊಡಬೇಕು. ತದನಂತರ ನಾವು ಕ್ವಶನ್ ಅವರ್ ತೆಕ್ಕೊಂಡು ಮತ್ತೆ ಎಜೆಂಟ್ ಮೋಷನ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೂಡ ಮಾಡಿ ಕೊಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಇವತ್ತು ಒಂದು ಐತಿಹಾಸಿಕ ದಿನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸುವರ್ಣಸೌಧ ಇವತ್ತು ಸುವರ್ಣಸೌಧದಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲಿ ಬಸವಣ್ಣನವರ ಕಾಲದ ಅನುಭವ ಮಂಟಪ, ಅದರ ತೈಲ ಚಿತ್ರವನ್ನು ಇವತ್ತು ಅನಾವರಣಗೊಂಡಿದೆ. ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ ನಾನು. ಈ ಅನುಭವ ಮಂಟಪ ಏನು ತೈಲಚಿತ್ರ ಅನಾವರಣ ಆಯಿತು. ಅನಾವರಣವನ್ನ ನನ್ನ ಕೈನಿಂದ ಮಾಡಿಸಿದ್ದೀರಿ. ನಾನು ಈ ಅನುಭವ ಮಂಟಪದ ತೈಲಚಿತ್ರವನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ, ನನ್ನ ಸೌಭಾಗ್ಯ ಅಂತ ಭಾವಿಸ್ಕೊಂಡಿದ್ದೀನಿ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಒಂದು ಸಾಮಾಜಿಕ ಕ್ರಾಂತಿಯನ್ನ ಈ ನಾಡಿನಲ್ಲಿ ಮಾಡಿದ್ರು. ಯಾಕೆ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದ್ರು? ಸಮಾಜದಲ್ಲಿ ಅಸಮಾನತೆ ಇದೆ, ಜಾತಿ ವ್ಯವಸ್ಥೆ ಇದೆ, ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು. ಅನೇಕ ಧರ್ಮಗಳಿದ್ದಾವೆ, ಜಾತಿಗಳಿದ್ದಾವೆ. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ಇಲ್ಲ. ಅದಕ್ಕೋಸ್ಕರ ಈ ಅಸಮಾನತೆಯನ್ನು, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನ ಹೋಗಲಾಡಿಸಿ ಒಂದು ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸನ್ನ ಬಸವಾದಿ ಶರಣರು ಕಂಡಿದ್ರು. ಜಾತಿ ವ್ಯವಸ್ಥೆ ಹೋಗ್ಬೇಕು, ಕರ್ಮ ಸಿದ್ಧಾಂತ ಹೋಗ್ಬೇಕು, ಮೇಲು ಕೀಳು ಅಂತಕ್ಕಂಥದ್ದು ಹೋಗ್ಬೇಕು, ಶ್ರೀಮಂತರು ಬಡವರು ಅಂತಕ್ಕಂಥದ್ದು ಹೋಗ್ಬೇಕು, ಎಲ್ರಿಗೂ ಸಮಾನ ಅವಕಾಶಗಳಿರ್ತಕ್ಕಂಥ ಒಂದು ವ್ಯವಸ್ಥೆ ಬರಬೇಕು. ಕರ್ಮ ಸಿದ್ಧಾಂತವನ್ನ ಸಂಪೂರ್ಣವಾಗಿ ಬಸವಾದಿ ಶರಣರು ತಿರಸ್ಕಾರ ಮಾಡಿದ್ರು. ಕರ್ಮ ಸಿದ್ಧಾಂತ ಯಾಕಂದ್ರೆ ಈ ಕರ್ಮ ಸಿದ್ಧಾಂತ, ಮೌಢ್ಯಗಳು, ಕಂದಾಚಾರಗಳು ಇವುಗಳನ್ನ ಹುಟ್ಟಾಕಿ ಅದನ್ನು ನಂಬ್ಕೊಳ್ಳೋ ರೀತಿ ಮಾಡಿ ಜಾತಿ ವ್ಯವಸ್ಥೆ ಆಗಿರ್ತಕ್ಕಂಥದ್ದೇ, ಅಸಮಾನತೆ ನಿರ್ಮಾಣ ಆಗಿರ್ತಕ್ಕಂಥದ್ದೇ, ಮೇಲು ಕೀಳು ಆಗಿರ್ತಕ್ಕಂಥದ್ದೇ, ಅದು ಧರ್ಮ ಅಲ್ಲ. ಬಸವಾದಿ ಶರಣರು ಬಹಳ ಸುಲಭವಾಗಿ ಧರ್ಮವನ್ನು ವ್ಯಾಖ್ಯಾನ ಮಾಡಿದ್ರು. ಏನಪ್ಪಾ ಅಂತಂದ್ರೆ, ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯೆಯೇ ಧರ್ಮದ ಮೂಲವಯ್ಯ, ದಯೆಯೇ ಧರ್ಮದ ಮೂಲವಯ್ಯ. ಬಹಳ ಸುಲಭವಾಗಿ ಧರ್ಮವನ್ನ ವ್ಯಾಖ್ಯಾನ ಮಾಡಿ ಎಲ್ಲ ವಿದ್ಯಾವಂತರಿಗೆ, ಅವಿದ್ಯಾವಂತರಿಗೆ, ಶೂದ್ರ ಜನಾಂಗದವರಿಗೆ, ಅಸ್ಪೃಶ್ಯ ಜನಾಂಗದವರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ರು. ಯಾರು ಕೂಡ ಹುಟ್ಟುವಾಗ ಅಸ್ಪೃಶ್ಯರು ಅಲ್ಲ, ದಲಿತರು ಅಲ್ಲ, ಹಿಂದುಳಿದವರು ಅಲ್ಲ, ಅಲ್ಪಸಂಖ್ಯಾತರು ಅಲ್ಲ, ಮುಂದುವರೆದವರು ಅಲ್ಲ, ಹಿಂದುಳಿದವರು ಅಲ್ಲ. ಆಮೇಲೆ ಈ ಪ್ರತಿಭೆ ಹೆಂಗೆ ಹೆಂಗೆ ಗುರುತಿಸ್ತಾ ಇದ್ರು ಅಂತಂದ್ರೆ ಜಾತಿ ಆಧಾರದ ಮೇಲೆ ಪ್ರತಿಭೆ ಗುರುತಿಸೋದು. ಇವ ಅಸ್ಪೃಶ್ಯ ಜಾತಿಗೆ ಸೇರಿದವನ, ದಲಿತ ಜಾತಿಗೆ ಸೇರಿದವನ, ಹಿಂದುಳಿದ ಜಾತಿಗೆ ಸೇರಿದವನ, ಅಲ್ಪಸಂಖ್ಯಾತ ಜಾತಿಗೆ ಸೇರಿದವನ, ಅಥವಾ ಮೇಲ್ಗಡೆ ಸಮಾಜದಲ್ಲಿ 4 ವರ್ಣಗಳಿದಾವಲ್ಲ, ಈ 4 ವರ್ಣಗಳಲ್ಲಿ ಇದನ್ನು ನಂಬಿಸ್ಬಿಟ್ಟಿದ್ರು. ಈ 4 ವರ್ಣ, ಮೇಲ್ಗಡೆ ಬ್ರಾಹ್ಮಣರು, ಕೆಳಗಡೆ ವೈಶ್ಯರು, ಅದರ ಕೆಳಗಡೆ ಅಂತಂದ್ರೆ ರಾಜರು ಅಲ್ಲ ಕ್ಷತ್ರಿಯರು, ಬ್ರಾಹ್ಮಣರು, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ, ಈ ತರ ಮಾಡಿ ಇಟ್ಬಿಟ್ಟಿದ್ರು. ಅದರಿಂದ ಈ ಪ್ರತಿಭೆ ಅನ್ನೋದು ಇದೆಯಲ್ಲ, ಈ ಪ್ರತಿಭೆಯನ್ನ ಆ ವ್ಯಕ್ತಿಯ ಪ್ರತಿಭೆಯಿಂದ ಅವನ ಯೋಗ್ಯತೆಯನ್ನ ಅಳೀತಕ್ಕಂಥ ವ್ಯವಸ್ಥೆ ಇರಲಿಲ್ಲ. ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು, ಡಾಕ್ಟರ್ ಪರಮೇಶ್ವರ್ ಅವರ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು, Siddaramaiah ನ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು, ಎಚ್ ಕೆ ಪಾಟೀಲ್ರ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು, ಮತ್ತೆ ಕೆ.ಎಚ್. ಮುನಿಯಪ್ಪನವರ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು, ಅವ್ರು ಯಾವ ಜಾತಿನಲ್ಲಿ ಹುಟ್ಟಿದ್ದಾರೆ ಅದ್ರ ಮೇಲೆ ನಿರ್ಧಾರ ಆಯ್ತಿತ್ತು. ಅಶೋಕ ನಿನಗುವೆ, ಅಶ್ವತ್ಥನಾರಾಯಣ ನಿನಗುವೆ, ನಾವೆಲ್ಲ ಶೂದ್ರರು, ಯತ್ನಾಳ್ ನಿಮ್ಗುವೆ, ನೀವೆಲ್ಲ ಶೂದ್ರರು, ನಾವೆಲ್ಲ ಶೂದ್ರರು. ಆ
ರಿಸರ್ವೇಶನ್ ಅಪ್ಲೈ ಆಗ್ತದೆ ಶೂದ್ರಂದ್ರೆ.
ನೀ ಶೂದ್ರನ ಇಲ್ವೋ? ನೀ ಶೂದ್ರನ ಇಲ್ವೋ?
ಯತ್ನಾಳ್ ಅವರೇ,
ಶೂದ್ರ ಅದಕ್ಕೆ ನಾವು ರಿಸರ್ವೇಶನ್
ಯತ್ನಾಳ್ ಅವರೇ
ಆ ಮತ್ತೆ
ಕೇಳಕತ್ತಿದ್ದೀವಿ ಮುಖ್ಯಮಂತ್ರಿಗಳೇ.
ಕೂತ್ಕೊಳ್ಳಿ.
ಶೂದ್ರ.
ಆಯ್ತು
ಪರಮೇಶ್ವರ್ ಒಪ್ಕೊಂಡಂಗಿದ್ರೆ ಎಲ್ಲ ಸೇರ್ಕೊಂಬಿಡೋಣ ನೋಡಿ.
ನಾವೆಲ್ಲ ಒಪ್ಕೊಂಡೇ ಮಾತಾಡೋದು,
ಪರಮೇಶ್ವರ್ಗೆ ಒಪ್ಪಿಸ್ಬಿಡಿ.
ಆಯ್ತು.
ನಾವೆಲ್ಲ ಶೂದ್ರರು ಅಂತ ಅನ್ನೋದೇ ಒಪ್ಕೊಂಡೇ ಮಾತಾಡೋದು. ನಾವೆಲ್ಲ ಶೂದ್ರರು. ಈ ಜಾತಿಯ ಆಧಾರದ ಮೇಲೇನೆ ಶ್ರೇಷ್ಠತೆ, ಕಳಪೆ ತೀರ್ಮಾನ ಆಯ್ತಿತ್ತು.
ಅದಕ್ಕೆ ಬಸವಾದಿ ಶರಣರು ಇವೆಲ್ಲ ಈ ನಂಬಿಕೆಗಳಿದಾವಲ್ಲ, ಇವೆಲ್ಲ ಸರಿ ಇಲ್ಲ. ಅದಕ್ಕೆ ಕುವೆಂಪು ಏನ್ ಹೇಳ್ತಾರೆ ಗೊತ್ತಾ? ಏನ್ ಹೇಳಿದ್ರು ಹೇಳಿ?
ನೀವೇ
ಕುವೆಂಪು ಹುಟ್ಟುವಾಗ ಪ್ರತಿಯೊಬ್ಬರು ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತಾರೆ. ಪ್ರತಿಯೊಬ್ಬರು ಮಗು ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ಬೆಳೀತಾ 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 ನಮ್ಮ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಅಲ್ಪ ಮಾನವರಾಗ್ಬಿಡ್ತಾರೆ.
ಅಲ್ಲ, ಅದಕ್ಕಿಂತ ಕನಕದಾಸರು ಹೇಳೋರು ನೋಡಿ ಸರ್.
ಇದು ಕುವೆಂಪು ಅವರು ಹೇಳಿದ್ದು.
ಸರ್, ಕನಕದಾಸರು ಹೇಳೋರು ಅದಕ್ಕಿಂತ ಕುಲ ಕುಲ ಅಲ್ಲ, ಕನಕದಾಸರದ್ದು ಹೇಳ್ಬಿಡಿ.
ಅದಕ್ಕೆ ಬಸವಣ್ಣವರು ಏನ್ ಹೇಳಿದ್ರು ಗೊತ್ತಾ? ಇವನಾರವ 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 ಎಂದು ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ. ನಿನಗೆ ಕನಕದಾಸರು ಏನ್ ಹೇಳಿದ್ರು ಗೊತ್ತಾ? ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯಿನವರು ಬಲ್ಲಿರ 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 ಅಂತ ಕನಕದಾಸರು ಹೇಳ್ತಾರೆ.
ಅದು ನಿಮ್ಗೆ ಹೇಳಿದ್ ಸರ್, ಅದು ನಿಮ್ಗೆ ಹೇಳಿದ್ರು ಅಹಿಂದ ಎಲ್ಲ ಮಾಡ್ತಾ ಇದ್ದೀರಲ್ಲ, ಅದು ನಿಮ್ಗೆ ಹೇಳಿದ್ದವರು
ಆ
ಆಯ್ತು,
ಮಾಡಬೇಡಿ ಅಂತ.
ಈಗ.
ಈ ಜಾತಿ ರಹಿತವಾದಂತ ಸಮಾಜ ಆಗ್ಬೇಕು ಅಂತ ಕನಕದಾಸರು ಹೇಳಿದ್ರು. ಎಲ್ಲ ದಾರ್ಶನಿಕರು ಹೇಳಿರೋದು, ಎಲ್ಲ ಧರ್ಮಾಧಿಕಾರಿಗಳು ಹೇಳಿರೋದು. ಯಾರು ಹೇಳಿದ್ದಾರೆ ನೋಡೋಣ? ಯಾರು ಹೇಳಿದ್ದಾರೆ ಅಂತಂದ್ರೆ ಪಟ್ಟಭದ್ರ ಹಿತಾಸಕ್ತರು ಮಾತ್ರ ಹೇಳಿರೋದು. ಯಾರು ಪಟ್ಟಭದ್ರ ಹಿತಾಸಕ್ತರು ಇದರಿಂದ ಜಾತಿ ವ್ಯವಸ್ಥೆಯಿಂದ ಲಾಭ ಪಡ್ಕೋಬೇಕು ಅಂತ ಇದ್ದಾರಲ್ಲ, ಅವರು ಮಾತ್ರ ಜಾತಿ ಬಗ್ಗೆ ಧರ್ಮದ ಬಗ್ಗೆ ಅದನ್ನು ಪ್ರತಿಪಾದನೆ ಮಾಡ್ತಕ್ಕಂಥವ್ರು ಅವರು ಮಾತ್ರ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಈ ಅನುಭವ ಮಂಟಪ ಇದೆಯಲ್ಲ, ನಾವು ಇದನ್ನ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತೇನು ನಾವು ನೋಡ್ತಾ ಇದ್ದೀವಿ, by the people, of the people, for the people ಅಂತ ನಾವೇನು ಕರಿತೀವಿ ಪ್ರಜಾಪ್ರಭುತ್ವನ, ಜನರಿಂದ ಜನರಿಗೋಸ್ಕರ ಜನರಿಗಾಗಿ, ಜನರಿಂದ ಜನರಿಗೋಸ್ಕರ ಜನರಿಗಾಗಿ. ಈ ಪ್ರಜಾಪ್ರಭುತ್ವ ನಾವು ಒಪ್ಕೊಂಡಿದ್ದೀವಿ. ಇವತ್ತು ಪ್ರಜಾಪ್ರಭುತ್ವ ಒಪ್ಕೊಂಡು ಅದರ ಆಧಾರದ ಮೇಲೆ ಇವತ್ತು ನಮ್ಮ ಸರ್ಕಾರಗಳು ಸ್ವಾತಂತ್ರ್ಯ ಬಂದ ಮೇಲೆ ನಡ್ಕೊಂಡು ಬರ್ತಾ ಇದ್ದಾವೆ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಬಸವಾದಿ ಶರಣರ ಕಾಲದಲ್ಲೇ ಇತ್ತು. ಅದನ್ನೇ ಇವತ್ತು ನಾವು ಅನುಭವ ಮಂಟಪ ಅಂತ ಹೇಳೋದು.
ಆಗ್ಲೇನೆ ಪಾರ್ಲಿಮೆಂಟ್, ಇವತ್ತಿನ ನಾವು ಪಾರ್ಲಿಮೆಂಟ್ ಅಂತ ಕರಿತೀವಲ್ಲ, ವಿಧಾನಸಭೆ ಅಂತ ಕರಿತೀವಲ್ಲ, ವಿಧಾನ ಪರಿಷತ್ ಅಂತ ಕರಿತೀವಲ್ಲ, ಇದನ್ನೇ ಅನುಭವ ಮಂಟಪ. ಅನುಭವ ಮಂಟಪ. ಅದರ ಅಧ್ಯಕ್ಷರಾಗಿದ್ದವ್ರು ಯಾರು? ಈಗ ನಿಮ್ಮ ಸ್ಥಾನ ಇದೆಯಲ್ಲ, ಕೂತ್ಕೊಂಡಿದ್ದೀರಲ್ಲ ನೀವು. ಅಲ್ಲಮ ಪ್ರಭು ಅತ್ಯಂತ ತಳ ಸಮುದಾಯಕ್ಕೆ ಸೇರಿದಂಥವರು ಅದರ ಅಧ್ಯಕ್ಷರಾಗಿದ್ರು. ದೊಡ್ಡ ಜ್ಞಾನಿ, ದೊಡ್ಡ ಜ್ಞಾನಿ ಅವರು ಅಧ್ಯಕ್ಷರಾಗಿ ನಿಮ್ಮ ಪೀಠದಲ್ಲಿ ಅವ್ರು ಕೂತಿರ್ತಿದ್ರು. ಆಗ ಅಲ್ಲಮ ಪ್ರಭು ಅವರು ಕೂತಿರ್ತಿದ್ರು. ಅದನ್ನ 812ನೇ ಶತಮಾನದಲ್ಲಿ ಬಸವಾದಿ ಶರಣರು ಇದ್ದರು. ಅದನ್ನ ನಾವು ಇವತ್ತು ಸ್ವಾತಂತ್ರ್ಯ ಬಂದ ಮೇಲೆ ಇವತ್ತಿನ ಆಧುನಿಕ ಭಾರತದಲ್ಲಿ, ಆಧುನಿಕ ಜಗತ್ತಿನಲ್ಲಿ ನಾವು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಯತ್ನಾಳು ಪಾಪ ಅವರು
ಈಗ ತೆಗೆದ್ರೆ ಅಂಜಿಕೆ ಚಲೋ ಆಗತ್ತೆ ಅವ್ರಿಗೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಈ ಅನುಭವ ಮಂಟಪ ಅಂತಕ್ಕಂಥದ್ದು ಇದೆಯಲ್ಲ, ಅವತ್ತಿನ ಪಾರ್ಲಿಮೆಂಟ್. ಈ ಅಲ್ಲಮ ಪ್ರಭು ಯಾವ ಜಾತಿಗೆ ಸೇರಿದವರು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವಾದ ಇದೆ.
ನಟವರ ಜನಾಂಗದವ್ರು ಅಂತ ಹೇಳ್ತಾರೆ ಸರ್, ನಟವರ ಜನಾಂಗದವ್ರು ಅಂತ ಹೇಳ್ತಾರೆ. ಇತಿಹಾಸ.
ಯಾರಿಗೂ ಗೊತ್ತಿಲ್ಲ ಸರ್, ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ಊಹೆ ಮಾಡ್ತಾರೆ.
ಅದಕ್ಕೆ ವಿವಾದ ಇದೆ ಅಂತ ಹೇಳಿದೆ ನಾನು.
ಆಯ್ತು, ಅದು
ಅಲ್ಲಂ ಪ್ರಭುಗಳು ಎಲ್ಲಿಂದ ಬಂದರು, ಅವ್ರ ಜಾತಿ ಯಾರಿಗೂ ಗೊತ್ತಿಲ್ಲ ಅದು.
ಕೇಳಪ್ಪ, ಇಲ್ಲಿ
ಆಯ್ತು, ಮತ್ತೆ ಚರ್ಚೆ ಮಾಡೋಣ.
ಸಾಮಾನ್ಯವಾಗಿರ್ತಕ್ಕಂಥ
ಬೆಲ್ಲದವರು ಭಾಳ ಪ್ರಸಿದ್ಧ ನಾಡಿನಿಂದ ಬಂದವರು, ಧಾರವಾಡದಿಂದ ಬಂದವರು. ಅನುಭವ ಮಂಟಪ ಆಗಲಿ ಬಸವಣ್ಣ ಆಗಲಿ ಅವ್ರ ಬಗ್ಗೆ ಅತ್ಯಂತ ದೊಡ್ಡ ಸಂಶೋಧನೆ ಹಾಗೂ ಪ್ರಕಟಣೆ ಆಗಿದ್ದು, ಜಗತ್ತಿಗೆ ಬಸವನನ್ನು ಇವತ್ತು ಯಾರಾದರೂ ಪರಿಚಯಿಸಿದರೆ ಅದು ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ. ಆ ನೆಲದಿಂದ ಬಂದವರು ನೀವು. ಅದಕ್ಕೆ ನಾನು ಎದ್ದು ನಿಂತೆ. ಅಲ್ಲಂ ಪ್ರಭುಗಳ ಬಗ್ಗೆನೂ ಸಹಿತ ಕಲಬುರ್ಗಿಯವರ ಸಂಶೋಧನೆ ಆಗಲಿ, RC ಹಿರೇಮಠರವರ ಸಂಶೋಧನೆ ಆಗಲಿ, ಇವೆಲ್ಲವುಗಳಿಂದ ಅವರು ಅತ್ಯಂತ ಕೆಳ ಸಮುದಾಯಕ್ಕೆ ಸಂಬಂಧಪಟ್ಟವರು ಅನ್ನೋದು, ದೊಡ್ಡ ಜ್ಞಾನಿಗಳು ಅನ್ನೋದಂತೂ ಸ್ಥಿರಪಟ್ಟಿದೆ.
ಓಕೆ, ಆಯ್ತು, ಚರ್ಚೆ ಬೇಡ.
ಅದನ್ನ ಒಪ್ತೇನೆ.
ಅಲ್ಲ, ಬೆಲ್ಲ ಚರ್ಚೆ ಅಲ್ಲ, ಅವರವರ ಅಭಿಪ್ರಾಯ ಹೇಳಲಿಕ್ಕೆ
ಅದನ್ನ ಒಪ್ತೀನಿ. ಆದ್ರೆ ಯಾವ ಸಮುದಾಯ ಅಥವಾ ಯಾವ ಊರಿನಿಂದ ಬಂದರು ಇವೆಲ್ಲದ್ರ ಬಗ್ಗೆ ಗೊತ್ತಾಗಿಲ್ಲ.
ಆಯ್ತನ್ನ ರಿಸರ್ಚ್ ಮಾಡುವ, ಬೆಲ್ಲದಲ್ಲ ರಿಸರ್ಚ್ ಮಾಡುವ, ಕೂತ್ಕೊಳ್ಳಿ.
ಆ
ಧರ್ಮದ ಬಗ್ಗೆ ರಾಜಕೀಯ.
ಈಗ ಮಾನ್ಯ ಅಧ್ಯಕ್ಷರೇ, ಅಲ್ಲಂ ಪ್ರಭು ಅವರು ತಳ ಸಮುದಾಯದವರು ಅಂತಕ್ಕಂಥದ್ರ ಬಗ್ಗೆ ವಾದ ವಿವಾದಗಳಿಲ್ಲ. ಆದರೆ ಯಾವ ಜಾತಿಗೆ ಸೇರಿದವರು ಅಂತಕ್ಕಂಥದ್ರ ಬಗ್ಗೆ ವಿವಾದಗಳಿದ್ದಾವೆ. ಆದರೆ ಅತ್ಯಂತ ತಳ ಸಮುದಾಯಕ್ಕೆ ಸೇರಿದವರನ್ನ ಅಲ್ಲಮ ಪ್ರಭು ಅವರನ್ನ ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡಿದ್ರು ಬಸವಣ್ಣವರು. ಬಸವಣ್ಣವರ ನೇತೃತ್ವದಲ್ಲಿ ಈ ಅನುಭವ ಮಂಟಪ ನಡೀತಾ ಇತ್ತು. ಇದರಲ್ಲಿ ಎಲ್ಲ ಜಾತಿಯ ಜನ, ಎಲ್ಲ ವರ್ಗದ ಜನ, ಮತ್ತೆ ಮಹಿಳೆಯರೂ ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ರು. ಈಗ ಅಕ್ಕಮಹಾದೇವಿ ಇದರಲ್ಲಿ ಇರ್ತಿದ್ರು. ಬಹಳ ಜನ ಶರಣರು, ಮಹಿಳಾ ಶರಣೀಯರು ಅವರು ಕೂಡ ಇರ್ತಿದ್ರು.
ಸಂಕವ ಅವರು ಮೆಂಬರ್ ಆಗಿದ್ರು.
ಅವರಷ್ಟೇ ಅಲ್ಲ, ಬಹಳ ಜನ ಹೆಣ್ಮಕ್ಳಿದ್ರು.
ಎಕ್ಸಾಂಪಲ್ ಅಂದ್ರೆ ತೀರಾ ಇದರಿಂದ ಬಂದಂಥವ್ರು. ಅದಕ್ಕೆ
ಅದು ಬಹಳ ಬಹಳ ಕೆಳಗಡೆ ಸಮುದಾಯದಿಂದ ಬಂದಂಥವರೆಲ್ಲ ಇರ್ತಿದ್ರು.
ಯಾರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ, ಅವರೆಲ್ಲ ಇದ್ರು ಅಂತ ಹೇಳಕ್ಕೆ.
ಸೊ ಹಾಗಾಗಿ ನೀವು ಇವತ್ತು ಅದನ್ನ ಆ ಮೂಲ ಈ ವಿಧಾನಸಭೆ, ಲೋಕಸಭೆ, ವಿಧಾನ ಪರಿಷತ್ತು, ರಾಜ್ಯಸಭಾ ಸಭೆ ಇದನ್ನೆಲ್ಲ ಜ್ಞಾಪಿಸ್ತಕ್ಕಂಥ, ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅನ್ನೋದ್ರಿಂದ ಬಸವಣ್ಣವ್ರ ಕಾಲದಲ್ಲೇ ಇತ್ತು, ಬುದ್ಧನ ಕಾಲದಲ್ಲೇ ಇತ್ತು ಅಂತಕ್ಕಂಥದ್ದು ನಾವು ಚರಿತ್ರೆಯಿಂದ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಬುದ್ಧನ ಕಾಲದಲ್ಲೇ ಇತ್ತು ಅಂತಕ್ಕಂಥದ್ದನ್ನು ಕೂಡ ನಾವು ಓದಿದ್ದೀವಿ, ಬಸವಣ್ಣವ್ರ ಕಾಲದಲ್ಲೂ ಕೂಡ ಇತ್ತು ಅಂತಕ್ಕಂಥದ್ದನ್ನು ಓದಿದ್ದೀವಿ. ಎಲ್ಲರ ಅಭಿಪ್ರಾಯಗಳನ್ನ ಮನ್ನಣೆ ಕೊಡ್ತಕ್ಕಂಥ ಕೆಲಸ ನಡೀತಾ ಇತ್ತು ಅವತ್ತು. ಇವತ್ತು ನಾವೇನು ಚರ್ಚೆ ಮಾಡ್ತೀವಿ, ಎಲ್ಲ ಇಡೀ ಸಮಾಜದ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಅದು ಅವತ್ತೇ ಬಸವಣ್ಣವ್ರ ಕಾಲದಲ್ಲಿ ನಡೀತಾ ಇತ್ತು ಅಂತ. ನೀವು ಅನುಭವ ಮಂಟಪವನ್ನ ಇವತ್ತು ತೈಲ ಚಿತ್ರದ ಮೂಲಕ ಇಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದು ಬಹಳ ಸೂಕ್ತ ಅನಿಸ್ತದೆ.
ನೀವು ಈ ವಿಧಾನಸೌಧದಲ್ಲಿ, ಅಲ್ಲಿ ಬೆಂಗಳೂರಿನಲ್ಲೂ ಕೂಡ ಇಡಬೇಕು, ಬೆಂಗಳೂರಿನಲ್ಲೂ ಕೂಡ ಇಡಬೇಕು. ವಿಧಾನ ಪರಿಷತ್ನಲ್ಲಿ ಇದೆ, ಚಿಕ್ಕದಾಗಿದೆ, ಬೆಂಗಳೂರಿನಲ್ಲೂ ಕೂಡ ಇಡಬೇಕು, ಇಲ್ಲೂ ಕೂಡ ಆಗಬೇಕು. ಯಾಕಂದ್ರೆ ಇದನ್ನ ನಮಗೆ ನಮ್ಮ ಸಮಾಜ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಅಂತಂದ್ರೆ, ಯಾರಿಗೆ ಚರಿತ್ರೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಗೊತ್ತಿದ್ರು ಮಾತ್ರ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಬ್ಬರು ಕೂಡ ಇತಿಹಾಸವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಏನಾಗಿದ್ದೋ, ಏನಾಗಬೇಕು ಅಂತ ಅನ್ಕೊಂಡಿದ್ದೋ, ಏನಾಗಿದ್ದೀವಿ ಈಗ, ಏನಾಗಿದ್ದೋ, ಏನಾಗಬೇಕಾಗಿತ್ತು, ಏನಾಗಿದ್ದೀವಿ ಈಗ, ಮುಂದೆ ಏನಾಗಬೇಕು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದಕ್ಕೆ ಬಸವಣ್ಣವ್ರ ಕಾಲದಲ್ಲಿ ಮಹಿಳೆಯರಿಗೂ ಕೂಡ ಸಮಾನ ಅವಕಾಶಗಳನ್ನು ಕೊಡ್ತಕ್ಕಂಥ ಕೆಲಸ ಆಯಿತು. ಮಹಿಳೆಯರು ಅವರು ಕೂಡ ಲೋಹಿಯಾ ಕಾಲದಲ್ಲಿ ಮಹಿಳೆಯರು ಕೂಡ ಬಹಳ ಹಿಂದುಳಿದವರು ಅಂತ ಮಹಿಳೆಯರಿಗೂ ಕೂಡ ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಈಗಲೂ ಅದಕ್ಕೆ ಮಹಿಳೆಯರು ಕೂಡ ಶೂದ್ರ ರೀತಿಯಲ್ಲೇ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು. ಅವ್ರು ಯಾರು ಕೂಡ ಅಕ್ಷರ ಸಂಸ್ಕೃತಿಗೆ ಒಳಪಡ್ತಕ್ಕಂಥ ಕೆಲಸ ಆಗ್ತಾ ಇರಲಿಲ್ಲ. ಒಂದು ಕಾಲ ಇತ್ತು, ಸಂಸ್ಕೃತ ಕಲ್ತ್ರೆ, ಸಂಸ್ಕೃತ ಕೇಳಿದ್ರೆ ಅವರ ಕಿವಿನಲ್ಲಿ ಕಾದ ಸೀಸ್ ಎಂತದು
ಸೀಸಾ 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 ಕಾತ್ ಸೀಸಾ.
ಸೀಸ ಅದು ಸುರಿಬೇಕು ಅಂತ ಹೇಳ್ತಾ ಇದ್ರು. ಸಂಸ್ಕೃತ ಕಲ್ತ್ರೆ, ಸಂಸ್ಕೃತ ಕೇಳಿದ್ರೆ ಕಲಿಬೇಕು. ಅದಕ್ಕೆ.